Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಪಾಪುಗೆ ಇವತ್ತು ಸ್ಕೂಲಲ್ಲಿ ಎಲ್ಲೋ ಡೇ ಇತ್ತು, ಓಕೆನಾ? ಎಲ್ಲೋ ಡ್ರೆಸ್ಗಳನ್ನ ಹಾಕೊಂಡು ಕಳಿಸ್ಬೇಕು. ಅವಳಿಗೊಂದು ಫ್ರಾಕ್ ಹಾಕಿ ಕಳಿಸಿದ್ದೆ. ಅವಳು ಬೇಸಿಕಲಿ ಅದು ಆ ಥರದ ಫ್ರಾಕೆಲ್ಲ ಇಷ್ಟಪಡೋದಿಲ್ಲ, ಈ ಥರ ಕಾಟನ್ ಬಟ್ಟೆ ಇಷ್ಟಪಡ್ತಾಳೆ. ಅಲ್ಲಿ ಹೋಗಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ನಾನು ಯಾವುದಕ್ಕೂ ಸ್ಪೇರ್ ಇರಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಕಾಟನ್ ಬಟ್ಟೆ ಇಟ್ಬಿಟ್ಟು ಕಳಿಸಿದ್ದೆ. ಪಾಪ ಹಾಯ್ ಮಾಡು. ಹಾಯ್. ಹಾಂ, ನೆಕ್ಸ್ಟ್ ನೋಡಿ ಇಲ್ಲಿ ಇಲ್ಲೊಂದು ವಾಟರ್ ಬಾಟ್ಲಿ ಇಟ್ಕೊಳ್ಳೋಕೆ ಜಾಗ ಇರುತ್ತೆ. ಅದರಲ್ಲಿ ನಾನು ಏನು ಇಟ್ಟಿದ್ದೀನಿ, ಹಾಂ ಈ ಕಡೆ ಒಂದು ಹುಕ್ಕಿರುತ್ತೆ, ಆ ಹುಕ್ಕಲ್ಲಿ ಸೊಪ್ಪು ತರಕಾರಿ ಇಟ್ಟಿದ್ದೀನಿ. ಅವಳನ್ನ ಸ್ಕೂಲಿಂದ ಕರ್ಕೊಂಬರ್ತಾ ಹಾಗೆ ಎಲ್ಲದನ್ನೂ ಹಾಕ್ಕೊಂಬಂದಿದ್ದೀನಿ ನೋಡಿ. ಇಲ್ಲಿ ಅವಳ ಬ್ಯಾಗು, ಅದಾದಮೇಲೆ ಈ ಕಡೆ ಒಂದು ಕಲ್ಲಂಗಡಿ ಹಣ್ಣು ಇಟ್ಟಿದ್ದೀನಿ ನೋಡಿ. ಇಷ್ಟು ಚಿಕ್ಕ ಗಾಡಿಯಲ್ಲಿ ಇಷ್ಟು ಐಟಮ್ಸ್ನ ಇಡ್ಬೋದು. ಹಿಂದ್ಗಡೆ ಈ ಹ್ಯಾಂಡ್ಲಿಗೆ ಅವಳ ಬ್ಯಾಗ್ ಹಾಕ್ಕೊಂಬಿಟ್ಟಿದ್ದೀನಿ. ಬೆಸ್ಟ್ ಅಲ್ಲ ಈ ಗಾಡಿ, ಚೆನ್ನಾಗಿದೆ ಒಂಥರ. ಹಿಂಗೆ ತೊಗೊಂಡು ಹೋಗ್ಬಿಡ್ಬೋದು. ನೋಡಿ ಹಿಂಗೆ ಹತ್ತಿಸ್ಬಿಡ್ತೀನಿ. ಹ್ಞೂ ಹ್ಞೂ ಬಾ ಇಳಿ ಇಳಿ. ಏನು ಮೊಬೈಲ್ ಇಟ್ಬಿಟ್ಟು ಇಳಿಸ್ಕೋಬೇಕಾ? ಸರಿ ಆಯಿತು, ಇಳಿ. ಇದೆಲ್ಲ ತಗೊಂಡೋಗು ಮೇಲೆಗಡೆ, ಆಯ್ತಾ? ಹ್ಞೂ ಕರಿ ಬಾಕ್ಲ ತೆಗಿ. ಅಳೋದು ಯಾಕೆ? ಹಾಂ ಎತ್ಕೋ ಕವರ್ ಈಗ. ಹ್ಞೂ ಇಲ್ಲ ಅಡುಗೆ ಮನೇಲಿ ಇಡ್ಬೇಕಾ ಕವರು ಪಪ್ಪು? ಬಾ ತಗೋ ಬಾ, ಇಲ್ಲಿಡು ಇಲ್ಲಿಡು ಬಾ, ಕವರ್ ಎತ್ಕೋ ಬಾ. ಅಳ್ತಾ ಇದ್ದ ಸ್ಕೂಲಲ್ಲಿ ಇವತ್ತು. ಹಾಂ ಯಾಕೆ ಯಾಕಪ್ಪ? ಹ್ಞೂ ನಿಂಗೋಸ್ಕರನೇ ತರಿಸಿದ್ದು ತಗೋ. ಇಲ್ಲಿ ನೋಡಿ ಹೆಂಗೆ ಆಡೋದು ಗೊತ್ತಾ? ಇದಿದೆಯಲ್ಲ, ಇದು ಒತ್ಬೇಕು ಹಿಂಗೆ. ಓಕೆ, ಹಿಂಗೆ ಒತ್ತಿದ್ರೆ ಮೇಲೆ ಹೋಗುತ್ತೆ. ಹ್ಞೂ ಹಾಡು.
ನಂಗೆ ಹಾಗೆ ಬೋರ್ ಆಗ್ತಾಯಿತ್ತು ಮನೆಯಲ್ಲಿ. ಒಂದು ಸ್ವಲ್ಪ ಮಾಲ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋದೆ. ಏನಾದ್ರು ಕಂಡ್ರೆ ತೊಗೊಂಡು ಬರ್ಬೋದಲ್ಲ, ಹಾಗಾಗಿ ಹೊರಟಿದ್ದೀನಿ ಇವಾಗ. ನಂಗೆ ಇವಾಗ ಇವಾಗ ಹಂಗೇನೆ, ನಾನು ಒಬ್ಬಳೇ ಮನೇಲಿ ಟೈಮ್ ಸ್ಪೆಂಡ್ ಮಾಡೋಕೆ ನಾನು ಇಷ್ಟಪಡಲ್ಲ. ಒಂದು ಸ್ವಲ್ಪ ನಾನು ಆಚೆ ಮೊದಲಿಂದನೂ ಬರೀ ಮನೇಲಿ ಇದ್ದು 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 ನಂಗೆ ಒಂಥರ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ನಾನು ಒಬ್ಬಳೇ ಹೋಗ್ತಾ ಇರ್ತೀನಿ. ನಂಗೆ ಯಾವಾಗ ಬೇಜಾರು ಅನಿಸುತ್ತೆ ಅವಾಗೆಲ್ಲ ನಾನು ಆಚೆ ಹೋಗ್ಬಿಡ್ತೀನಿ
ಸುಮ್ಮನೆ. ಸೊ ಕೂತ್ಕೊಂಡಿದ್ನಾ, ಎಲ್ಲ ಹೋಗಬೇಕು ಅಂತ ಅನ್ನಿಸ್ತು. ಸೊ ನನಗೆ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು, ಈ ಮಳೆಗಾಲ ಸ್ಟಾರ್ಟ್ ಆದರೆ ಈ ಮಲೆನಾಡೋರಿಗೆ ಇದೊಂದು ಕ್ರೇವಿಂಗ್ ನೋಡಿ ಹೇಗೆ ಇರುತ್ತೆ ಅಂತ ಹೇಳಿದ್ರೆ ಅದು ಮ್ಯಾಂಡಿಟರಿ, ಓಕೆನಾ? ಸೊ ನನಗೇನು ಅನ್ನಿಸ್ತು, ಕಳ್ಳಲೆ ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ ನನಗೆ. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ತೆ, ನನಗೆ ಎಲ್ಲೋ ಸಿಕ್ಕಿಲ್ಲ. ಆಮೇಲೆ ಮ್ಯಾಂಗ್ಳೂರ್ ಸ್ಟೋರಲ್ಲಿ ಸಿಗುತ್ತಂತೆ, ಬಟ್ ಮ್ಯಾಂಗ್ಳೂರ್ ಸ್ಟೋರ್ ನಮ್ಮ ಮನೆ ಹತ್ರ ಈ ಕಡೆ ಸೊ ಸೈಡ್ ಯಾವುದೂ ನಿಯರ್ ಬೈ ಇಲ್ಲ. ಹಾಗಾಗಿ ನನ್ಗೆ ಸಡನ್ನಾಗಿ ಥಟ್ಟಂತ ಒಂದು ಜ್ಞಾಪಕ ಬಂತು. ಏನಂದರೆ, ಅವತ್ತು ನಾನು ಒಂದಿನ ಲೂಲು ಮಾಲ್ಗೆ ಹೋಗಿದ್ದೆ. ಫೋರಮ್ ಮಾಲಲ್ಲಿ ಇದೆಯಲ್ಲ ಲೂಲು ಮಾಲು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ನಾನು ನೋಡಿದೆ, ನೋಡಿದ್ರು ನಾನು ಅದನ್ನು ಬಿಟ್ಬಿಟ್ಟು ಬಂದೆ. Because ಅವಾಗ ತುಂಬ ಸಮ್ಮರ್ ಇತ್ತಾಯ್ತಾ, ಅಂದರೆ ಇನ್ನೇನು ಸ್ಟಾರ್ಟ್ ಆಗಿತ್ತು ಮಳೆಗಾಲ, ಬಟ್ ಅವತ್ತು ತುಂಬ ಸಮ್ಮರ್ ಇತ್ತು. ನಾನು ಅವಾಗ ಏನು ಮಾಡಿದೆ, ಅದನ್ನು ಬಿಟ್ಬಿಟ್ಟೆ, ತೊಗೊಳ್ಳಿಲ್ಲ ಅವತ್ತು. ಈ ಶೆಕೆಲ್ ತಿಂದರೆ ಇದಷ್ಟೇ ಊಷ್ಟ ಬಿಡ್ತೀವಿ ನಾವು ಅಂತ ಹೇಳ್ಬಿಟ್ಟು ನಾನು ತಿಂದೇ ಇರಲಿಲ್ಲ, ಅಲ್ಲ ತೊಗೊಳ್ಲಿಲ್ಲ ಅವತ್ತು. ಬಟ್ ಅದಾದಮೇಲೆ ನನಗೆ ಇವಾಗ ಮಳೆ ಸ್ಟಾರ್ಟ್ ಆಯ್ತಲ್ಲ ಕಂಟಿನ್ಯೂಸ್ ಆಗಿ ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ ಆಗ್ತಾಯಿತ್ತು. ಆ್ಯಂಡ್ ಸಡನ್ನಾಗೆ ನೆನಪಾಯಿತು, ಕುತ್ಕೊಂಡಿದ್ದೋಳು ಹಂಗೆ ಇತ್ತು. ನಾನು ಯಾವಾಗಲೂ ಆಲ್ಮೋಸ್ಟ್ ಹಿಂಗೆ ರೆಡಿಯಾಗಿರ್ತೀನಲ್ವ, ಪಾಪನ ಸ್ಕೂಲಿಗೆ ಕರ್ಕೊಂಬರ್ಬೇಕಾರೆಲ್ಲ ನಾನು ರೆಡಿ ಆಗಿರ್ತೀನಲ್ಲ, ಹಂಗೆ ನಾನು ಲಿಪ್ಸ್ಟಿಕ್ ಹಚ್ಕೊಂಡು ಹೊರಟಿದ್ದೀನಿ ಇವಾಗ ಲೂಲು ಮಾಲಿಗೆ. ಸೊ ಆಟೋ ಬುಕ್ ಮಾಡಿದ್ದೀನಿ, ಬರಬೇಕು ಫೋರ್ ಮಿನಿಟ್ಸು. ನಾನು ಸ್ವಲ್ಪ ದಿವಸ ನಾನೇ ಕಾರ್ ಕಲಿತಾ ಇದ್ದೀನಿ. ಕಾರ್ ಕಲಿತ ಮೇಲೆ ಎವ್ರಿ ಡೇ ನಾನೇ ಓಡಿಸ್ಕೊಂಡು ಹೋಗ್ಬಿಡ್ತೀನಿ ಹಂಗೆ, ಓಕೆನಾ? ಓಕೆ ಗೈಸ್, ಮತ್ತೆ ಸಿಗ್ತೀನಿ.
ಆಮೇಲೆ ನನಗೆ ಲೂಲು ಮಾಲ್ಗೆ ಹೋದ್ಮೇಲೆ ನನಗೇನೋ ಇದಂತೂ ಸಿಗಲಿಲ್ಲ, ನನಗೆ ಬ್ಯಾಂಬೂ ಶೂಟ್ ಸಿಕ್ಕಿಲ್ಲ. ಹಾಗಾಗಿ ಇದನ್ನಾದರೂ ತೊಗೊಂಡು ಬರೋಣ ಅಂತ ಹೇಳಿ ಮಳಿಚಿಪ್ಪಿ ತೊಗೊಂಡು ಬಂದೆ. ಲೂಲು ಮಾಲಲ್ಲಿ ಒಂದು ಕಡೆ ಸಿಗುತ್ತೆ, ಮತ್ತು ಇನ್ನೊಂದು ಅಂಗಡಿ ಇದೆ, ಅಲ್ಲಿ ಎರಡೇ ಕಡೆ ಸಿಗೋದು ನನ್ನ ಒಂದು ಅಂದಾಜಲ್ಲಿ. ಅದು ಬಿಟ್ಟರೆ ಬೇರೆ ಕಡೆ ಎಲ್ಲ ಸಿಗ್ಬೋದೇನೋ, ಬಟ್ ಈ ಏರಿಯಾದಲ್ಲಿ ಅವೈಲೇಬಲ್ ಇರೋದು ಇದು ಎರಡು ಅಂಗಡೀಲಿ ನಾನು ನೋಡ್ದಂಗೆ. ಇದು ಸಾಮಾನ್ಯ ಸಿಗಲ್ಲ, ಸಿಕ್ಕಿದಾಗ ನಾನಂತೂ ಬಿಡಲ್ಲ, ಎಲ್ಲಿದ್ದರೂ ತಂದುಬಿಡ್ತೀನಿ. ಒಂದು ಎರಡು ಕೆ ಜಿ ತಂದರೆ ನಾವು ಒಂದು ಎರಡು ಮೂರು ದಿವಸ ತಿನ್ಕೊಬೋದು ಆರಾಮ್ಸೆ, ಸಖತ್ತಾಗಿರುತ್ತೆ. ನಾನು ತುಂಬ ಸ್ಪೈಸಿ ಹಾಕ್ಬಿಟ್ಟು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದಂತೂ ಯಾರಾದ್ರು ಟ್ರೈ ಮಾಡಿಲ್ಲ ಅಂದರೆ you must try. ಇದ್ರದ್ದು ರುಚಿ ಗೊತ್ತಿರೋರಿಗೆ ಮಾತ್ರನೇ ಗೊತ್ತು. ಇದು ಬೇರೆಯವ್ರು ನೋಡಿದಾಗ ಇದೇನು ಕಪ್ಪೆ ಚಿಪ್ಪ, ಕಪ್ಪೆ ಚಿಪ್ಪು ತಿಂತಾರಾ ಅಂತ ಹೇಳ್ತಾರೆ, ಬಟ್ ಇದನ್ನು ಮಳಿ ಅಂತ ಹೇಳ್ತಾರೆ, ಮರವಾಯಿ ಅಂತ ಹೇಳ್ತಾರೆ. ಇದು ಮ್ಯಾಂಗ್ಳೂರು ಮತ್ತು ಆ ಕಡೆ ಸೈಡು. ನಂದು ಫುಡ್ಡು ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೆಲ್ಲ ಮಿಕ್ಸು ಆಯಿತಾ. ಈ ಕಡೆ ನಮ್ಮ ಶಿವಮೊಗ್ಗ ಸೈಡ್ ಹೋದರೆ ನಮ್ದು ಇದೊಂಥರ ಬೇರೆ ಥರ ಊಟ. ಆಮೇಲೆ ನಮ್ಮ ಆಂಟಿಯ ಮಾಮ ಅವ್ರು ಬಂದು ಕುಂದಾಪುರದಲ್ಲಿದ್ದಾರೆ. ನಾನು ಅವ್ರ ಮನೆಗೆ ಹೋದಾಗ ಇದನ್ನು ನಾನು ಟೇಸ್ಟ್ ಮಾಡಿದ್ದು. ಹಾಗಾಗಿ ನನಗೆ ಆ ಸೀ ಫುಡ್ಗಳು ಇಷ್ಟ ಆಗ್ಬಿಟ್ಟಿದೆ. ಏಡಿ ಆಗಲಿ, ಆಮೇಲೆ ಇದಾಗಲಿ, ಮರವೈ ಆಗಲಿ, ಫಿಶ್ ಆಗಲಿ ಎಲ್ಲ ಅಭ್ಯಾಸ ಮಾಡ್ಕೊಂಡಿದ್ದು ನಾನು ಅಲ್ಲಿ ಅವ್ರ ಮನೆಗೆ ಹೋಗುವಾಗ, ಆಯಿತಾ. ಇನ್ನು ಉತ್ತರ ಕರ್ನಾಟಕದ ಸ್ಟೈಲ್ ಊಟ ಅಂದರೆ ನಮ್ಮ ಮನೆ ಕೆಲ್ಸದ ಆಂಟಿ ಬರ್ತಿದ್ರಲ್ಲ ಅವಾಗ, ಅವ್ರು ಅವಾಗ ನಂಗೆ ಜೋಳದ ರೊಟ್ಟಿ ಆಗಲಿ, ಪಲ್ಯ ಆಗಲಿ ಅದೆಲ್ಲ ಮಾಡಿಕೊಡೋರು ನಮ್ಮ ಮನೇಲಿದ್ದಾಗ ಲಾಕ್ಡೌನ್ ಟೈಮಲ್ಲಿ. ಅಂಥ ಟೈಮಲ್ಲಿ ನಂಗೆ ಅಲ್ಲಿ ಊಟನೂ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಯಾವ ಹೋಟ್ಲಿಗೆ ಹೋದರೂ ಆ ಥರದ ಫುಡ್ನ ತುಂಬ ಇಷ್ಟಪಟ್ಟು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲ ಮಿಕ್ಸು, ನಂಗೆ ಇಂಥದ್ದು ಅಂಥದ್ದಂತೇನಿಲ್ಲ. ಇನ್ನು ಜಂಕ್ ವಿಷಯಕ್ಕೆ ಬಂದರೆ ಬೆಂಗಳೂರು, ನಾನು ಶಿವಮೊಗ್ಗದಿಂದ ಬೆಂಗಳೂರಿಗೆ ಬಂದಮೇಲೆ ನಾನು ತಿನ್ನದೇ ಇರೋ ಜಂಕ್ ಫುಡ್ಡೇ ಇಲ್ಲ, ಇಲ್ಲವೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆ ಥರ ತಿಂದಿದ್ದೀನಿ ಎಲ್ಲದನ್ನು. ಯಾವ ಸ್ಟ್ರೀಟಲ್ಲಿದ್ದರೂ ನಾನು ಬಿಡ್ತಿರಲಿಲ್ಲ, ಆ ಥರ ತಿಂದಿದ್ದೀನಿ. ಮತ್ತು ಪಿಜ್ಜಾ ಬರ್ಗರಲ್ಲೇ ಮುಳುಗೋಗಿದ್ದೆ ಸ್ಟಾರ್ಟಿಂಗಲ್ಲಿ. ಇವಾಗ ಇವಾಗ ಅವಾಯ್ಡ್ ಮಾಡಿದ್ದೀನಿ, ಬಟ್ ಸ್ಟಾರ್ಟಿಂಗ್ ತುಂಬ ತಿಂತಾಯಿದ್ದೆ ನಾನು ಆವಾಗ ಬೆಂಗಳೂರಿಗೆ ಬಂದಾಗ ಹೊಸದ್ರಲ್ಲಿ. ಆ ಚೀಸ್ ಅವಾಗ ಅಷ್ಟು ಇಷ್ಟ ಆಗ್ತಿತ್ತು ನನಗೆ. ಈಗ ಲೇಟರಾಗಿ ನನಗೆ ಇವಾಗ ಒಂದು ಸ್ವಲ್ಪ ಅರ್ಥ ಆಗಿದೆ ಅಲ್ಲ, ಅದೆಲ್ಲ ಅಷ್ಟೊಂದು ತಿನ್ನಬಾರ್ದು ಅಂತೆಲ್ಲ ಹೇಳಿಬಿಟ್ಟು, ಹಂಗಾಗಿ ಅದನ್ನೊಂಚೂರು ಇವಾಗ ಕಮ್ಮಿ ಕಮ್ಮಿ ಮಾಡಿರೋದಷ್ಟೇ ನಾನು. ಸೊ ನಂದು ಮಿಕ್ಸ್ಚರು ಎಲ್ಲ, ಇದು ಪರ್ಟಿಕ್ಯುಲರ್ ಇದೇ ಊಟನೇ ನನಗೆ ಅಂತ ಏನಿಲ್ಲ, ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದೀನಿ ನಾನಂತೂ ಫುಲ್ಲು ಕಂಪ್ಲೀಟಾಗೆ. ಈ ಕಡೆ ಮಲೆನಾಡು ಸ್ಟೈಲು ಊಟನೂ ನನಗೆ ಮಾಡೋಕ್ಕೆ ಬರುತ್ತೆ, ಈ ಕಡೆ ಕುಂದಾಪುರ, ಉಡುಪಿ ಸ್ಟೈಲು, ಮಂಗ್ಳೂರು ಸ್ಟೈಲ್ ಅಡುಗೆನೂ ನಾನು ಮಾಡ್ತೀನಿ, ಬೆಂಗಳೂರು ಸ್ಟೈಲ್ ಅಡುಗೆನೂ ಮಾಡ್ತೀನಿ. ನನ್ನ ಹಸ್ಬೆಂಡ್ಗೆ, ನಮ್ಮ ಮನೇಲಿ ನಮ್ಮ ಅಮ್ಮಂಗೆಲ್ಲ ಹೆಂಗೆ ಇಷ್ಟನೋ ಅದನ್ನೂ ಮಾಡ್ತೀನಿ ಆ ರೀತಿ. ಇದಕ್ಕೇನಿಲ್ಲ, ಈರುಳ್ಳಿ ನೀವು ಟೊಮೆಟೊ ಗೊಜ್ಜು ಮಾಡ್ಕೊತೀರಲ್ಲ ಅದೇ ಥರ ಮಾಡ್ಕೊಳ್ಳಿ. ಟೊಮೆಟೊ ಗೊಜ್ಜಿಗೆ ಏನೇನು ಹಾಕ್ತೀರಾ, ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಏನೇನು ಹಾಕ್ತೀರಾ ಸೇಮ್ ಹಾಕಿ. ಆದರೆ ಖಾರದ ಪುಡಿ ಮತ್ತು ಅದಾದಮೇಲೆ ಒಂದು ಸ್ವಲ್ಪ ಚಿಕನ್ ಸಾಂಬಾರು ಪುಡಿ ಹಾಕಬೇಕು. ಇದಕ್ಕೇನಂದರೆ ಒಂದು ಸ್ವಲ್ಪ ಫ್ಲೇವರ್ ಚೇಂಜ್ ಆಗುತ್ತೆ. ಚಿಕನ್ ಸಾಂಬಾರು ಪುಡಿ ಹಾಕ್ಬಿಟ್ಟು ನೋಡಿ ಒಂದು ಸಲ, ಫ್ಲೇವರ್ ಚೇಂಜ್ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಮಸಾಲೆಗಳು ಹಾಕೋದು ಅವಶ್ಯಕತೆ ಇಲ್ಲ. ಕೆಲವರು ಸುಕ್ಕ ಥರ ಮಾಡ್ತಾರೆ, ಸುಕ್ಕ that is completely Mangalore ಮತ್ತು ಕುಂದಾಪುರ ಸ್ಟೈಲಲ್ಲಿರುತ್ತೆ. ಬಟ್ ಆ ಟೇಸ್ಟ್ ಇಲ್ಲಿರೋರ್ಗೆ ಅಷ್ಟು ಇಷ್ಟ ಆಗಲ್ಲ, because ಅದ್ರಲ್ಲಿ ಕಾಯಿ ಜಾಸ್ತಿ ಇರುತ್ತೆ, ಓಕೆನಾ. ಸೊ ಈ ರೀತಿ ಮಾಡಿಕೊಂಡ್ರೆ ಇದೊಂಥರ ನಮ್ಮದು ಅಥೆಂಟಿಕ್ ಬ್ಯಾಂಗ್ಳೂರ್ ಸ್ಟೈಲು ಮತ್ತು ಶಿವಮೊಗ್ಗ ಸ್ಟೈಲ್ ಹಿಂಗಾಗತ್ತೆ, ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ಅದಾದಮೇಲೆ ನಾನು ನಮ್ಮಮ್ಮ ತುಂಬ ವರ್ಷದಿಂದ ಹಿಂಸೆ ಮಾಡೋರು, ನನಗೆ ಏನಕ್ಕೆ ಮನೇಲಿ ಇಷ್ಟೊಂದು ಐಟಮು ಅಂತ ಹೇಳಿ ಹೇಳಿ. ನನ್ನ ಮಗಳು ಒಂದು ಆರು ತಿಂಗಳು ಇದ್ದಾಗಿಂದನೂ ನಮ್ಮಮ್ಮ ಹೇಳ್ತಾನೆ ಇದ್ರು, ಒಂದು ಚೇರ್ ತರಿಸೆ, ಒಂದು ಚೇರ್ ತರಿಸೆ ಅವಳಿಗೆ ಊಟ ಮಾಡೋಕ್ಕೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನಾನು ಆರ್ಡ್ರ್ ಮಾಡಲೇ ಇಲ್ಲ ಕೊನೆಗೂ ಅದನ್ನು. ಬೇಡ ಸುಮ್ಮನಿರಮ್ಮ, ಅದು ಏನಕ್ಕೆ ಅವಳು ಕೂತ್ಕೊಂಡು ತಿನ್ನಲ್ಲ, ಸುಮ್ಮನೆ ಹಂಗೆ ಮಾಡ್ತಾಳೆ ಅಷ್ಟೇ ಎರಡು ದಿವಸ ಹಂಗೆ ಹಿಂಗೆ ಅಂತ ಹೇಳಿದೆ. ಇವಾಗ ಕೊನೆಗೆ ಹಂಗೆ ಆಯಿತು ಕತೆ. ಇದನ್ನು ಆರ್ಡ್ರ್ ಮಾಡಿದ್ದೆ, ಇದ್ರೊಳಗೆ ನಾನು ಮೂರು ಸಾವಿರ ರೂಪಾಯಿ ಏನೋ ಆಯಿತು ಇದಕ್ಕೆ, ಫಸ್ಟ್ ಕ್ರೈಯಲ್ಲಿ ತೊಗೊಂಡಿದ್ದು. ಆಮೇಲೆ ಏನಂದರೆ, ಏನಪ್ಪ ಎಲ್ಲರೂ ಆಫರ್ ಇರುತ್ತೆ ಹಂಗೆ ಹಿಂಗೆ ಅಂತಾರೆ, ನನಗೆ ಯಾವುದು ಎಂಥದ್ದು ಆಫರಲ್ಲಿ ನನಗೇನೂ ಸಿಗೋದೇ ಇಲ್ಲ. ಮೋಸ್ಟ್ಲಿ ಅದೇನೋ ನನ್ನ ಕೂಪನೆಲ್ಲ ಆ್ಯಡ್ ಮಾಡೋಕ್ಕೆ ನನಗೆ ಬರೋದಿಲ್ಲ ಅಂತ ಅನಿಸುತ್ತೆ. ಹಂಗೆ ಅದು ಬಂತು. ಆ ಚೇರ್ ಮೇಲೆ ಕೂತ್ಕೊಂಡು ತಿನ್ನುತ್ತಾ ಇದ್ಲು ಪಾಪು, ಒಂದೆರಡು ದಿವಸ ತಿಂದ್ಲಷ್ಟೆ. ಆಮೇಲೆ ನಮಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನಿಮಗೆ ಹೇಳ್ತೀನಿ ಮುಂದೆ ಮುಂದೆ ಏನು ಏನು ಕತೆ, ಇಷ್ಟೊಂದು ಬ್ಯುಸಿ ಏನಕ್ಕಾಗಿದ್ದೀರಾ ಏನು ಅಂತ ನಾನು ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಹೇಳ್ತೀನಿ ನೋಡಿ.
ಇವಾಗ ಏನು ಗೊತ್ತಾ, ಮೆಕ್ಡಿಗೆ ಮತ್ತು ಕೆ ಎಫ್ ಸಿಗೆ ಭಾಳ ಕಾಂಪಿಟೇಷನ್ ಇದೆ. ಆಫರ್ಸ್ ಇವರು ಕೊಡ್ತಾರೆ, ಅವರು ಕೊಡ್ತಾರೆ. ಬಟ್ I felt ಮೆಕ್ಡಿ ಎಲ್ಲ ಕಡೆನೂ ಚೆನ್ನಾಗಿರಲ್ಲ, ಓಕೆನಾ? ಒಂದೊಂದು ಕಡೆ that is the best, but ಎಲ್ಲ ಕಡೆನೂ ಚೆನ್ನಾಗಿರಲ್ಲ ನನಗೆ ಅನ್ಸೋದು. ಬಟ್ ಕೆ ಎಫ್ ಸಿ ನೀವು ಎಲ್ಲೇ ಹೋದ್ರೂ it is good. ಒಂದು ಸ್ವಲ್ಪ ಓಕೆ ಮ್ಯಾನೇಜ್ ಮಾಡ್ಬೋದು, ಕೆ ಎಫ್ ಸಿನ ತಿನ್ಬೋದು. ಬಟ್ ಮೆಕ್ಡೊನಾಲ್ಡ್ಸ್ ಇದೆಯಲ್ಲ, ಎಲ್ಲ ಕಡೆನೂ ಚೆನ್ನಾಗಿರಲ್ಲ, ಓಕೆ. ನಾವಿಲ್ಲಿ ಬಂದಿದ್ದು ಉತ್ರಳ್ಳಿ ಹತ್ರ. ಉತ್ರಳ್ಳಿ ಮೆಕ್ಡೊನಾಲ್ಡ್ಸು ಅಷ್ಟಕ್ಕಷ್ಟೇ, ಏನಂತ ಏನು ರುಚಿ ಇರಲಿಲ್ಲ. ನಾನು ಈ ಫ್ರೆಂಚ್ ಫ್ರೈಸ್ ಎಲ್ಲ ನಾನು ತಿನ್ನಲೇ ಇಲ್ಲ. ಆಮೇಲೆ ಅಲ್ಲಿ ಹೋಗ್ತಾ ಅಲ್ಲಿ ಯಾರು ಹುಡುಗರಿಗೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ತೊಗೊಂಬಂದು ಆ ಹುಡುಗರಿಗೆ ಕೊಟ್ಟೆ ಆ ಥರ. ಬಟ್ ಕೆ ಎಫ್ ಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಇವಾಗಂತೂ ಕೆ ಎಫ್ ಸಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗೆ ಇಷ್ಟ ಆಗುತ್ತೆ. ನಾನು ಕೆ ಎಫ್ ಸಿ ಒಂದು ತುಂಬ ಇಷ್ಟಪಟ್ಟು ತಿಂತೀನಿ. ಅಂದರೆ ನಂಗೆ ಇವ ಇವತ್ತವರೆಗೂ ಅದನ್ನು ಎಷ್ಟು ತಿಂದ್ರೂ ನನಗೇನು ಹೊಟ್ಟೆ ಹಾಳಾಗಿಲ್ಲ ಅಂದರೆ ಅದು ಒಂದೇ. ಅದು ಬಿಟ್ಟು ಬೇರೆ ಇನ್ಯಾವುದೇ ಫೈವ್ ಸ್ಟಾರು ಚಿಕನ್ ಆಗಲಿ ಅಥವಾ ಬೇರೆ ಇನ್ಯಾವುದಾದ್ರು ಸುಮಾರು ಇರ್ತಾವಲ್ಲ, ಅದು ಯಾವಾಗ ತಿಂದ್ರೂ ನನಗೇನೋ ಒಂಥರ ಸ್ಟಮಕ್ ಅಪ್ಸೆಟ್ ಆಗುತ್ತೆ ಮತ್ತು ಏನೋ ಅಷ್ಟು ಕಂಫರ್ಟ್ ಅನಿಸಲ್ಲ ನನಗೆ food. But K F C ಒಂದೇ ನನಗೆ ಆರಾಮಾಗಿ ನಾನು ತಿನ್ಬೋದು ಅಂತ ಅನ್ಸಿದ್ದು ನಂಗೆ ಅದು ಒಂದೇ. ಹಾಗಾಗಿ ಇಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಪಾಪುಗೆ ಒಂದು ಎಲ್ಲ ಬಟ್ಟೆ, ಅವಳು ಸ್ವಲ್ಪ ಉದ್ದಾಗ್ತಿದ್ದಾಳೆ ಅಂತ ಫೀಲ್ ಆಗ್ತಿದೆ, ದಪ್ಪ ಆಗ್ತಿಲ್ಲ ಅವಳು, ಬಟ್ ಉದ್ದಾಗ್ತಿದ್ದಾಳೆ. ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಶಾಪಿಂಗ್ ಮಾಡ್ಕೊಂಡು ಹೋದ್ವಿ. ಇದು ಒಂದು ಸ್ಟ್ರೀಟಲ್ಲಿ ಎಲ್ಲ ಇದೆ. ಮ್ಯಾಕ್ಸ್ ಫ್ಯಾಷನ್ ಇದೆ, ಅದಾದಮೇಲೆ ಪ್ಯಾಂಟಲೂನ್ಸ್ ಇದೆ, ಝೂಡಿಯೋ ಇದೆ, ಎಲ್ಲ ಇಲ್ಲೇ ಇದೆ, ಇದೇ ರೋಡಲ್ಲಿದೆ. ಹಾಗಾಗಿ ಅಲ್ಲಿಗೆ ಹೋದ್ವಿ. ಹೋಗ್ಬಿಟ್ಟು ಝೂಡಿಯೋದಲ್ಲಿ ಒಂದಿಷ್ಟು ಶಾಪಿಂಗ್ ಮಾಡಿಕೊಂಡು, ಅವಳಿಗೂ ಬಟ್ಟೆಗಳು ಬೇಕಲ್ಲ ಸ್ಕೂಲಿಗೆ ಪಾಪ, ಅದು ಇದು ಏನಾದರೂ ಇದ್ದಾಗ ಹಾಕ್ಕೊಂಡು ಹೋಗೋಕ್ಕೆ ಬೇಕಾಗತ್ತೆ ಅವಳಿಗೆ. ಮತ್ತು ಅವಳಿಗೆ ನಾವು ದಿನಕ್ಕೊಂದು ಎರಡು ಮೂರು ಸರಿ ಬಟ್ಟೆ ಚೇಂಜ್ ಮಾಡ್ತೀವಿ. ನಾನು ಅಲ್ಲಲ್ಲೇ ಒರೆಸ್ಬಿಡಲ್ಲ, ಏನಾದ್ರು ತಿಂದು ಮ ಮೈಯೆಲ್ಲ ಗಲೀಜಾದರೆ ಅಲ್ಲೇ ಒರೆಸಲ್ಲ ನಾನು, ಹಂಗೆ ಫುಲ್ಲು ಸ್ನಾನನೇ ಮಾಡಿಸ್ಬಿಡ್ತೀನಿ. ಸ್ನಾನ ಮಾಡಿಸಿ ಮಾಡಿಸಿ ಮತ್ತೆ ಹೊಸ ಬಟ್ಟೆ ಹಾಕ್ತೀನಿ. ಆ ಥರ ನಂಗೆ ಅಂಟಂಟಿರಬಾರ್ದು ಮಕ್ಕಳು, ಒಂಥರ ಆಗ್ತಿರುತ್ತೆ ನನಗೆ ಆ ರೀತಿ. ಹಾಗಾಗಿ ಅವಳಿಗೆ ಬಟ್ಟೆಗಳು ಜಾಸ್ತಿ ಯೂಸ್ ಮಾಡ್ತೀವಿ ಮನೇಲಿ ನಾವು. ಒಂದೊಂದು ಸ್ವಲ್ಪ ಏನಾದ್ರು ನೀರು ನೆಂದ್ರೂ ಮತ್ತು ಏನಾದ್ರು ತಿನ್ನುವಾಗ ಏನಾದ್ರು ಆದ್ರೂ ಕೂಡ ಚೇಂಜ್ ಮಾಡ್ತೀವಲ್ಲ, ಬಟ್ಟೆಗಳು ಜಾಸ್ತಿ ಬೇಕು ಡೈಲಿ ವೇರ್ ಅವಳಿಗೆ. ಇವಾಗಲೂ ಅವಳಿಗೆ ನಾವು ಒಂದು ಎರಡು ಬಾಕ್ಸ್ ಅಷ್ಟೇ ಅವಳ ಬಟ್ಟೆ, ಅದನ್ನೇ ಹಳೆ ಬಟ್ಟೆ ಬೇರೆ ಯಾರಿಗಾರು ಕೇಳಿದ್ರು ಅವ್ರಿಗೆ ಕೊಟ್ಬಿಡ್ತೀವಿ.
ನೋಡಿ ಗೈಸ್, ಹೇಗಿದೆ. ಜೋಳದ ಸೀಸನ್ ಬಂದರೆ ನಮ್ಮನೇಲಿ ಈ ರೀತಿ ಹಬ್ಬ, ಜೋಳದ ಹಬ್ಬ. ಮೆಕ್ಕೆಜೋಳ ನನಗೆ ಭಾಳ ಇಷ್ಟ. ಸ್ವೀಟ್ ಕಾರ್ನ್ ನನಗೊಂದು ಸ್ವಲ್ಪನೂ ಇಷ್ಟ ಆಗಲ್ಲ. ಸ್ವೀಟ್ ಕಾರ್ನ್ ನಾನು ತಿನ್ನೋದೇ ಇಲ್ಲ ಜಾಸ್ತಿ. ಬಟ್ ಅನಿವಾರ್ಯವಾಗಿ ನನಗೆ ಕ್ರೇವಿಂಗ್ ಆದಾಗ ಸಿಗದೇ ಇರೋವಂಥದ್ದು ನನಗೆ ಅದೊಂದೇ ಅಲ್ಲ. ಹಾಗಾಗಿ ಇದು ಸಿಗದೇ ಇರೋ ಕಾರಣ ನಾನು ಸ್ವೀಟ್ ಕಾರ್ನ್ನ ತೊಗೊಂಬಂದು ತಿಂತೀನಿ. ತುಂಬ ಒಳ್ಳೆ ಜೋಳ ಸಿಕ್ಕಿತ್ತು ನನಗೆ ಇವತ್ತು, ತೊಗೊಂಡು ಬಂದೆ. ಬರೀ ಹತ್ತು ರೂಪಾಯಿಗೆ ಸೆಲ್ ಮಾಡ್ತಾಯಿದ್ರು. ಬೇಸಿಕಲಿ ಇಷ್ಟು ಕಮ್ಮಿಗೆಲ್ಲ ಸಿಗಲ್ಲ. ಇಪ್ಪತ್ತೈದು ರೂಪಾಯಿ ನಮ್ಮ ಕನಕಪುರ ರೋಡಲ್ಲೆಲ್ಲ ಇಪ್ಪತ್ತೈದು ರೂಪಾಯಿ. ನಾನಿದು ಉತ್ತರಳ್ಳಿಯಿಂದ ತೊಗೊಂಡು ಬಂದಿದ್ದು. ಸಿ ಎಷ್ಟು ಚೆನ್ನಾಗಿದೆ ಇದು, ಎಂಥ ಟೇಸ್ಟ್ ಇರುತ್ತೆ ಗೊತ್ತಾ? ನಿಜ ಹೇಳಬೇಕಂದ್ರೆ ಇದನ್ನು ಕೂಡ ಪ್ಯೂರ್ ನಾಟಿ ಅಂತ ನಾನು ಹೇಳೋಕ್ಕೆ ಹೋಗಲ್ಲ, because ನಾಟಿ ಇಷ್ಟಪ್ಪ ಬರಲ್ಲ, ಇದನ್ನ ಸಣ್ಣ ಬರುತ್ತೆ. ಬಟ್ ಕಾಳುಗಳನ್ನ ನೋಡಿದಾಗ, ಯು ಸಿ ಇಯರ್, ಇದು ಕಾಳುಗಳನ್ನ ನೋಡಿದಾಗ ನಾಟಿ ಅಂತ ತೊಗೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಟೇಸ್ಟು. ನಾನು ಅದು ಬೇಯಿಸಿದ ಮೇಲೆ ತಿಂದು ನೋಡಿಬಿಟ್ಟು ಹೇಳ್ಬಿಡ್ತೀನಿ ಹೆಂಗೆ ಅಂತ ಹೇಳ್ಬಿಟ್ಟು. ಬನ್ನಿ ಈಗ ಒಂದಿಷ್ಟು ಜೋಳ ಬೇಯಿಸೋಣ ಕುತ್ಕೊಂಡು.
ನಾನು ಮೊನ್ನೆ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದೆ ಆಯಿತಾ. ಇದು that is just two minutes video. ಅದರಲ್ಲಿ ಏನಂದರೆ ಜೋಳ ಹೇಗೆ ಬೇಯಿಸೋದು ಅಂತ ಒಂದು ವಿಡಿಯೋ. ನಾನು ಫುಲ್ ಸೀರಿಯಸ್ ಆಗಿ ಇವರೇನೋ ಬೇರೆ ಥರ ಏನಾದ್ರು ಬೇಯಿಸ್ತಾರಾ ಏನು ಏನಂತ ನೋಡ್ತಾನೇ ಇದ್ದೀನಿ. ಮಾಮೂಲಿ ಕುಕ್ಕರ್ ಇಟ್ಟರು, ಅದಕ್ಕೆ ನೀರು ಹಾಕಿದ್ರು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರು, ಅದಕ್ಕೆ ಜೋಳ ಹಾಕಿದ್ರು, ಒಂದೆರಡು ವಿಷಲ್ ಹೊಡ್ಸಿದ್ರು. ಅದಾದಮೇಲೆ ಜೋಳ ಕುತ್ಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಇಷ್ಟೇ, ಇದಿಷ್ಟೇ ವಿಡಿಯೋ ಎರಡು ನಿಮಿಷ ಇತ್ತಷ್ಟೇ ಆಯಿತಾ. ಅದನ್ನು ಅರವತ್ತೊಂಬತ್ತು ಸಾವಿರ ಜನ ನೋಡಿದ್ದಾರೆ. ನನಗೆ ಅವಾಗ ಅನ್ನಿಸ್ತು, ಏನು ನಾವೇನು ಮಾಡ್ತಾಯಿದ್ದೀವಿ, ಇವರು ಬರೀ ಒಂದು ಜೋಳ ಬೇಯಿಸೋದನ್ನ ಇಷ್ಟು ಜನ ಹಿಂಗೆ ನೋಡಿದಾರಲ್ಲ, ಏನು ಏನು ಸಮಾಚಾರ ಅಂತ ನಾನು ಹಂಗೆ ಯೋಚನೆ ಮಾಡ್ತಾಯಿದ್ದೆ. ಸೊ ನಂಗೆ ಸಮ್ಟೈಮ್ಸ್ ಅನಿಸುತ್ತೆ, ನಾನು ಹಾಕೋ ಎಫರ್ಟಿಗೆ ನನಗೆಲ್ಲೂ ಬೆಲೆನೇ ಸಿಗಲ್ಲಪ್ಪ ಕರೆಕ್ಟಾಗಿ ಅನ್ನೋ ಥರ. ನನಗೆ ನನಗೆ ಎಲ್ಲ ಫೀಲ್ಡಲ್ಲೂ ಹಿಂಗಾಗಿಲ್ಲ. ಇದು ನಂಗೆ ನಿಜವಾಗ್ಲೂ ಯೂಟ್ಯೂಬಲ್ಲಿ ಮಾತ್ರನೇ ನನಗೆ ಈ ಥರ ಆಗಿರೋದು. ನನಗೆ ಬೇರೆದ್ರಲ್ಲೆಲ್ಲ ನಾನು ಏನು ಎಫರ್ಟ್ ಹಾಕ್ತೀನಿ ಅದು ಡೆಫಿನೆಟ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಬೌನ್ಸ್ ಬ್ಯಾಕ್ ಮಾಡ್ತೀನಿ ನಾನು. ಮಾಡಿ ಆಗಿದೆ ಕೂಡ ನನ್ನ ಒಂದು ಇದರಲ್ಲಿ. But I am not satisfied with ಈ ಯೂಟ್ಯೂಬ್. ನನಗೇನಿದೆ, ನಾನು ಇಷ್ಟು ವರ್ಷ ನಾನು ಹಾಕಿರೋ ಎಫರ್ಟಲ್ಲಿ ನನಗೆ ಯಾವತ್ತೂ ಸ್ಯಾಟಿಸ್ಫೈ ಅಂತ ಅನಿಸೇ ಇಲ್ಲ. ನನ್ನನ್ನು ನೋಡಿದವರು ಬೇರೆಯವ್ರು ಹೇಳಿದ್ದಾರೆ, ನಿಂಗೆ ಇಷ್ಟೊತ್ತಿಗಾಗಲೇ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಎಲ್ಲ ಕಂಪ್ಲೀಟ್ ಆಗೋಗ್ಬೇಕಿತ್ತು, ಯಾಕೆ ಡಿಲೇ ಆಗ್ತಿದೆ ಅಂತ ಅರ್ಥ ಆಗ್ತಿಲ್ಲ ಅಂತೆಲ್ಲ ಹೇಳ್ತಾರೆ. ಬಟ್ ನನಗೇನೋ ಗೊತ್ತಿಲ್ಲ, ನಾನು ಇನ್ನೂ ಏನು ಟ್ರೈ ಮಾಡಬೇಕು ನನಗೆ ಗೊತ್ತಿಲ್ಲ. ನಾನು ನನ್ನ ಲಿಮಿಟಲ್ಲಿ ಏನು ಮಾಡೋಕ್ಕಾಗತ್ತೆ ಅದು. ನಾನು ತೀರಾ ಎಲ್ಲದನ್ನು ಬಿಟ್ಟು ಬಿಟ್ಟು ನನಗೆ ಹಾಗೆ ಮಾಡೋಕ್ಕೂ ನನಗಾಗಲ್ಲ. ಅಂದರೆ ಎಷ್ಟೊಂದು ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ತೊಗೊಂಡು ಅದು ಹಾಗೆಲ್ಲ ಮಾಡಿದ್ರೂ ಮುಂದಕ್ಕೆ ಹೋಗೋಣ ಅನ್ನೋ ಲೆವೆಲಿಗೆ ನನ್ನ ಮೈಂಡು ಇನ್ನೂ ಸೆಟ್ ಆಗಿಲ್ಲ ಅಷ್ಟೇ. ಅದು ನಂದು ರೀಸನ್, ಇನ್ನೇನಿಲ್ಲ. ಆ ಥರ ಕೆಲವರು ಎಷ್ಟೊಂದು ಬ್ಯಾಡ್ ಕಾಮೆಂಟ್ಸ್ ಬಂದ್ರೂ ಕೂಡ ಅದನ್ನೇನು ತಲೆಗೆ ಹಾಕ್ಕೊಳ್ಳಲ್ಲ, ಹೋಗ್ಬಿಡ್ತಾರೆ. ಬಟ್ ನಾನು ಅಷ್ಟಿಲ್ಲ, ಹಾಗಿಲ್ಲ. ನಾನು ತುಂಬ ಸೆನ್ಸಿಟಿವ್ ಇದೆ. ನಾನು ನೋಡೋಕ್ಕಷ್ಟೇ ಹಂಗೆ ಜೋರು ಮಾಡ್ತೀನಿ, ಮಾತಾಡ್ತೀನಿ, ಹಂಗಿದ್ದೀನಿ ಅಷ್ಟೇ. ಬಟ್ ನನ್ನ ಪರ್ಸ್ನಲ್ ಲೈಫ್ ಅಂತ ಬಂದಾಗ ನಾನು ತುಂಬ ಕಾಮಾಗಿರೋಕ್ಕೆ ಇಷ್ಟಪಡ್ತೀನಿ. ಆ ಥರ ಒಂದು ಪರ್ಸ್ನಾಲಿಟಿ. ಇವಾಗ ನಾನು ಸೋಮುಗೆ ಕಾಫಿಗಿಟ್ಟೆ, ಆಮೇಲೆ ನನಗೆ ಎಲ್ಲ ಜೋಳ ಬೇಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ನೋಡಿ ಈ ರೀತಿ ಇಷ್ಟೇ ಅವರು ತೋರಿಸಿದ್ದು. ಅದನ್ನು ಅರವತ್ತೊಂಬತ್ತು ಸಾವಿರ ಜನ ನೋಡಿದರು. I am happy, at least ಅವರಾದರೂ views ತೊಗೊಳ್ತಾ ಇದ್ದಾರೆ. ನಾನು ಇಷ್ಟೆಲ್ಲ ಎಫರ್ಟ್ ಹಾಕ್ಬಿಟ್ಟು ನನಗೆ ಯಾವ ವ್ಯೂಸು ನೆಟ್ಟಿಗೆ ಬರಲ್ಲ. ಹಿಂಗಾದರೂ ಬರಲಲ್ಲ, ಬೇರೆಯವ್ರಿಗಾದರೂ ಚೆನ್ನಾಗೇ ಬರ್ತಿದೆಯಲ್ಲ, ಬರಲಿ ಅಂತ ಅಂದ್ಕೊಂಡು ಖುಷಿ ಆಗ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಈ ಥರ ನೋಡಿ ಜೋಳ ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು ತಿನ್ನೋದು. ಇದಕ್ಕೆ ನಾನು ಜಾಸ್ತಿ ಉಪ್ಪು ಖಾರ ಮತ್ತು ನಿಂಬೆಹಣ್ಣು ಎಲ್ಲ ಹಾಕ್ಕೊಂಡು ತಿಂತಾ ಇರ್ತೀವಿ ಸಂಜೆ ಟೈಮ್. ಈ ಥರ ಮಳೆ ಬರ್ತಾ ಇರಬೇಕು. ಸ್ವಲ್ಪ ಮಳೆ ಬಂದು ನಿಂತಿತ್ತು ಆಯಿತಾ. ಮತ್ತು ನಾನು ಯಾವಾಗ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅವಾಗ ಮಳೆನೇ ಬರೋಲ್ಲ, ಆ ಥರ. ಹಂಗೆ ಕಂಟಿನ್ಯೂಸ್ ಆಗಿ ಏನು ಮಳೆ ಇರೋಲ್ಲ ಬೆಂಗಳೂರಲ್ಲಿ, ಈ ರೀತಿಯೇ ಇರುತ್ತೆ. ಸ್ವಲ್ಪ ಮಳೆ, ಸ್ವಲ್ಪ ಗಾಳಿ, ಸ್ವಲ್ಪ ಬಿಸಿಲು, ಈ ರೀತಿ ಮಿಕ್ಸ್ ಆಗಿರುತ್ತೆ.
ಕುಂಕುಮ
ಇಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ನಿಧಾನ ಕರ್ಕೊಂಡು ಬನ್ನಿ.
ಅದು ಕೊಟ್ಬಿಡು, ಅದೇನಕ್ಕೆ ಎಲ್ಲಾರು ಬಿಟ್ಬಿಟ್ರೆ.
ಇರ್ಲಿ ಬಿಡಿ, ಆಟ ಎತ್ಕೊಂಡು ಹೋಗ್ಲಿ.
ಏ ಇಸ್ಕೊಂಡಾರು ಹುಷಾರು.
ಕರ್ಕೊ ತಗೊಂಬನ್ನಿ ಆಮೇಲೆ. ಹಾ,
ಖಾರ ಬೇಕಾ? ಉಪ್ಪು ಖಾರ?
ಉಪ್ಪು ಜಾಸ್ತಿ ಹಾಕಿದ್ಯಾ?
ಹ್ಞೂ
ಹ್ಮ್, ಖಾರ ಇದ್ರೆ ಚಂದ.
ಸೋಮ ಇಸ್ಕೋಬೇಕಂತ ಇಸ್ಕೊ.
ಹ್ಮ್.
ನಮಗೆ ಒಂದು ಸ್ವಲ್ಪ ಲಾಂಗ್ ಜರ್ನಿ ಇತ್ತು. ಒಂದು ಸ್ವಲ್ಪ ಕೆಲಸದ ಮೇಲೆ ನಾವು ಹೊರಗಡೆ ಹೋಗಿದ್ವಿ. ನಾನು, ಸೋಮು, ಕಿರಣ್ ಮತ್ತು ಹರಿಣಿ ಅಕ್ಕ ಇಷ್ಟು ಜನ ಹೋಗಿದ್ವಿ. ಅದಕ್ಕೆ ಸೋಮು ಇದೇನೋ ವಿಂಡ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಲಿಕ್ವಿಡ್ ಎಲ್ಲ ಹಾಕ್ತಾಯಿದ್ರು ಕಾರಿಗೆ. ಅದ್ರ ಜೊತೆ ವಾಟರ್ನ ಮಿಕ್ಸ್ ಮಾಡೋದಂತೆ. ಅದು ಚೆನ್ನಾಗೆ ಏನೇನೋ ಹಿಂಗೆ ಹಿಂಗೆ ಹಂಗಂಗೆ ಅಂತ ಕಾರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ನನಗೆ. ಅಂದರೆ ನಾನಿವಾಗ ಕಲಿತಾ ಇದ್ದೀನಲ್ವಾ, ನೋಡು ಹಿಂಗೆ ಹಿಂಗಿರುತ್ತೆ, ಈ ಥರ ಮಾಡಬೇಕು ಅಂತ ನನಗೆ ಹೇಳ್ತಾಯಿದ್ರು. And I am almost done guys. ನಾನು ಇವಾಗ ನಮ್ಮ ಸೋಮು ಕಾರ್ನ ನಾನು ಆರಾಮಾಗಿ ಓಡಿಸ್ತೀನಿ ಆ್ಯಕ್ಚುಲಿ. ಬಟ್ ನಾನು ಕಲಿತಿರೋದು ಮ್ಯಾನ್ಯುವಲ್ ಅಲ್ಲ, ನನಗೆ ಡ್ರೈವಿಂಗ್ ಟೆಸ್ಟ್ ಬಂದು ಮ್ಯಾನ್ಯುವಲ್ ಕಾರಲ್ಲೇ ಇರುತ್ತೆ. ಹಾಗಾಗಿ ಅದಕ್ಕೆ ಆ್ಯಕ್ಚುಲಿ ನಂಗೆ ಈ ಕಾರ್ನ ಯಾವತ್ತೋ ಸೋಮು ನಂಗೆ ಹೇಳ್ಕೊಡ್ಬೋದಿತ್ತು ಅಂತ ನಂಗೆ ಇದನ್ನು ಓಡಿಸಿದ ಮೇಲೆ ನನಗೆ ಅನಿಸಿದ್ದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟು ಈಸಿ ಇದು ಆಟೋಮೆಟಿಕ್ ಗಾಡಿ ಓಡಿಸೋದು. ಓನ್ಲಿ ಥಿಂಗ್ ಅದು ವಿಡ್ತೊಂದು ಸ್ವಲ್ಪ ನಾವು ಅರ್ಥ ಮಾಡ್ಕೊಂಬಿಟ್ರೆ ಹೆಂಗೆ ಟರ್ನಿಂಗಲ್ಲಿ ಎಲ್ಲ ಹೆಂಗೆ ತೊಗೋಬೇಕು ಅಂತ ಒಳ್ಳೆ ಆರಾಮಾಗಿ ನಾವು ಗೇಮ್ ಆಡ್ದಂಗೆ ಆಡ್ಕೊಂಡು ಹೋಗ್ಬೋದು. ನಾನು ಈ ಗಾಡಿ ಓಡ್ಸಿದ್ಮೇಲೆ ನಂಗೆ ಅನ್ಸಿದ್ದು ಅಷ್ಟು ಈಸಿ ಇದೆ ಅಂತ ಹೇಳಿಬಿಟ್ಟು. ಬಟ್ ನಾನು ಕಲಿತಿರೋದು ಮ್ಯಾನ್ಯುವಲ್, ಅದು ಸಿಕ್ಕಾಪಟ್ಟೆ ಕಷ್ಟ ಒಂದು ಸ್ವಲ್ಪ. ಹಿಂಗೆ ತಿರುಗ್ಸ್ ಹಂಗೆ ತಿರುಗ್ಸ್ ಹಾಗೆ ಫಸ್ಟ್ ಗೇರ್ಗೆ ಹಾಕು, ಸ್ಲೋ ಮಾಡಿದಾಗ ಮತ್ತೆ ತಿರ್ಗಾ ಆಕ್ಸಿಲೇಟ್ರ್ ಕೊಟ್ಟಾಗ ಮತ್ತೆ ಸೆಕೆಂಡು ತರ್ಡು ಫಿಫ್ತ್ ಅಂತ ಹಿಂಗೆ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಸೊ ಅದೊಂದು ಸ್ವಲ್ಪ ಡಿಫಿಕಲ್ಟ್. ಬಟ್ ಅದನ್ನು ಕಲಿತ್ರೆ ಇನ್ನು ಬೇರೆ ಯಾವ ಗಾಡಿ ಬೇಕಾದ್ರೆ ಆರಾಮಾಗಿ ಓಡಿಸ್ಬೋದು ಅಂತ ಒಂದು ಅಷ್ಟೇ, ಇನ್ನೇನಿಲ್ಲ. ಅದಾದಮೇಲೆ ನಾವು ಅಲ್ಲಿಂದ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ವಿ.
ಹಾಕ್ಕೊಡು ಹಾಕ್ಕೊಡು.
ಜೋಳ ತಿನ್ನೋಕ್ಕೆ.
So cute.
ಹೌದೌದು, ಓಕೆ, ಸೇ ಬಾಯ್.
ನೀನೇ ತಾನೇ ಮಿಮ್ಮಿ ಕೇಳಿದ್ದು? ಇಲ್ಲ, ಅಲ್ಲಿ ಡ್ಯಾಡಿ ಮಮ್ಮಿ ಹಿಡ್ಕೊಡಿಲ್ಲ ನೋಡಿ. ತಗೋ, ಇಲ್ಲಿ ಹಿಡ್ಕೊ, ಇಲ್ಲಿ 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 ಏ, ಇಲ್ಲಿ ನೋಡಿ.
ಇಲ್ಲಿ ಕಚ್ತು ನಿನಗೆ, ಇಲ್ಲಿ ಇಲ್ಲಿ ಕಚ್ತು. ಅಲ್ಲಿ.
ನೋಡ್ರಪ್ಪ, ಯಾರು ಹೆಂಗಾದ್ರೂ ಹೋಗ್ಲಿ ನನ್ಗೇನು ಅಂತ ಕುಂತಿದ್ದಾರೆ. ಏನಾಯ್ತು? ಏನಾಯ್ತು?
ಅಲ್ಲಿಂದ ಹಾಗೆ ನಾವು ಎಲ್ಲದನ್ನು ತೊಗೊಂಡು ಬಂದ್ವಿ. ಕಿರಣ್ಗೆ ಕ್ರ್ಯಾಬ್ ತಿನ್ಬೇಕಂತ ಅನಿಸ್ತಾ ಇತ್ತಂತೆ. ಅದಾದಮೇಲೆ ನಾನು ತುಂಬ ದಿವಸ ಆಗಿತ್ತು ತಿಂದಿರಲಿಲ್ಲ. ಅದಕ್ಕೆ ಕ್ರ್ಯಾಬ್ ಮತ್ತು ಫಿಶ್ಶು ಎರಡು, ರೋಹು ಫಿಶ್ ಅಂತ ಬರುತ್ತೆ ಅದು, ಮತ್ತು ಹರಿಣಿ ಅಕ್ಕಂಗೆ ಫಿಶ್ಶು. ಅವರು ಕ್ರ್ಯಾಬ್ ಅಭ್ಯಾಸ ಇಲ್ಲ ಆ್ಯಕ್ಚುಲಿ, ಬಟ್ ಟ್ರೈ ಮಾಡ್ತಾರೆ. ಏನಾದ್ರು ಕೊಟ್ಟರೆ, ಹೊಸದೇನಾದ್ರು ಕೊಟ್ಟರೆ ಟ್ರೈ ಮಾಡ್ತಾರೆ, ಅದರಲ್ಲೇನಿಲ್ಲ. ಅದಕ್ಕೆ ಇವಾಗ ಕ್ರ್ಯಾಬ್ ಮತ್ತು ಬ್ಲೂ ಕ್ರ್ಯಾಬ್ ಇದು ಇದು ಸಖತ್ ಟೇಸ್ಟಾಗಿರುತ್ತೆ ಆಯಿತಾ. ನಂಗೆ ನಾಟಿ ಕ್ರ್ಯಾಬ್ ಅಷ್ಟು ಇಷ್ಟ ಆಗಲ್ಲ, ಎಕ್ಸ್ಟ್ರೀಮ್ಲಿ ಹೀಟು ಮತ್ತು ಕಡಿಯೋಕ್ಕೆ ಆಗಲ್ಲ. ಅದು ಸಣ್ಣ ಇದ್ದರೆ ಓಕೆ ತಿನ್ಬೋದು, ಬಟ್ ತುಂಬ ಗಟ್ಟಿ ಅಂದರೆ ಗಟ್ಟಿ ಇರುತ್ತೆ ಅದು. ಬಟ್ ರುಚಿ ಅಂತ ಹೇಳ್ತಾರೆ, ನನಗೇನೋ ಗೊತ್ತಿಲ್ಲ, ನಂಗೆ ಅದು ಇಲ್ಲಿ ಸಿಗೋದಿಲ್ಲ. ನಂಗೆ ಇದು ಬ್ಲೂ ಕ್ರ್ಯಾಬೇ ಸಿಗೋದು. ಸೊ ಇದು ಸಖತ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಈಗೆಲ್ಲ ಊಟ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಎಲ್ಲ ಫಿನಿಶ್ ಆಯಿತು. ಹಾಗೆ ನಾನು ಸ್ಯಾರಿ ಇದು ಮಾಡಿದ್ನಲ್ಲ, ಅದು ಒಂದು ಸ್ಯಾರಿ ಅವ್ರು ಹೇಳಿಟ್ಟಿದ್ರು ನನಗೆ ಬ್ಲೂ ಕಲರ್ದು, ಹಾಗಾಗಿ ಅದನ್ನು ತೊಗೊಂಡು ಹೋಗ್ತಾಯಿದ್ದಾರೆ ಇವಾಗ ಹರಿಣಿ ಅಕ್ಕ. ಆಮೇಲೆ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ನಮ್ಮ ಒಂದು ಏರಿಯಾದಲ್ಲಿ ಒಂದು ಮಿರ್ಚಿ ಬಜ್ಜಿ ಇದೊಂದು ಹೋಟೆಲ್ ಓಪನ್ ಆಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಒಂಥರ. ಸಂಜೆ ಹೋಗಿದ ತಕ್ಷಣ ಘಮ ಘಮ ಅಂತ ಫುಲ್ಲು ಅಲ್ಲಿ ಒಂದು ದೇವ್ರ ನಾಮ ಹಾಕಿಬಿಟ್ಟು ಚೆನ್ನಾಗಿ ಒಂದು ಧೂಪ ಹಾಕಿರ್ತಾರೆ, ಸಖತ್ ಅನಿಸುತ್ತೆ. ಅದಕ್ಕೆ ಹೋಗಿ ಟ್ರೈ ಮಾಡೋಣ ಅಂತ ಹೇಳಿ ಇದು ಮಿರ್ಚಿ ಬಜ್ಜಿ ಮತ್ತು ಬೋಂಡ ತೊಗೊಂಡ್ವಿ. ಬೋಂಡ ಬಜ್ಜಿ ತೊಗೊಂಬಿಟ್ಟು ಅದಾದಮೇಲೆ ಅಲ್ಲಿಂದ ನಾವು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿತ್ತಲ್ಲ ಫುಡ್ಡು ಅಂತ ಹೇಳಿ
ರೊಟ್ಟಿ ಎಂತ ಇದು ಜೋಳದ ರೊಟ್ಟಿ ಪಲ್ಯ ಎಲ್ಲ ತೊಗೊಂಡು ಹೋದ್ವಿ. ಅದೊಂದು ಸ್ವಲ್ಪ ಆ್ಯಾವ್ರೇಜ್ ಆಗಿತ್ತು, ಬಟ್ ಮಿರ್ಚಿ ಬಜ್ಜಿ ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ತೊಗೊಂಡು ಮನೆ ಹತ್ರ ಹೋದ್ವಿ. ನೋಡಿ ಇಷ್ಟಿರುತ್ತೆ ಮೆನು. ನೆಕ್ಸ್ಟು ಟ್ರೈ ಮಾಡಬೇಕು, ಬೇರೆ ಏನಾದ್ರು ಟ್ರೈ ಮಾಡಬೇಕು. ಹೊಸ ಹೋಟೆಲ್ ಅಂತೆ, ಒಳ್ಳೇದಾಗಲಿ ಪಾಪ ಅವರಿಗೆ ಅಲ್ವಾ. ಇವಾಗ ಅಲ್ಲಿಂದ ಮನೆಗೆ ಬಂದ್ವಿ ನಾವಿವಾಗ. ಮನೆಗೆ ಬಂದು ಗೇಮ್ ಸ್ಟೇಷನ್ ತರಿಸ್ಕೊಂಡಿದ್ರು ಸೋಮು. ಅಂದರೆ ಇದು ಇವಾಗಿಂದಲ್ಲ, ಇದು ನೈಂಟೀಸ್ ಅವಾಗ ನಾವು ಆಟಾಡ್ತಿದ್ವಿ ಚಿಕ್ಕ ವಯಸ್ಸಲ್ಲಿ, ಟೂ ತೌಸಂಡಲ್ಲೆಲ್ಲ ಆಟ ಆಡ್ತಾಯಿದ್ವಲ್ಲ, ಸೂಪರ್ ಮ್ಯಾರಿಯೋ ಗೇಮು, ಆಮೇಲೆ ಕಾಂಟ್ರಾ ಅಂತೆಲ್ಲ ಆಡ್ತಾಯಿದ್ವಲ್ಲ, ಅದು ಆ ಥರದ್ದು ಗೇಮ್ ಇದು. ಅದನ್ನು ತರಿಸಿದ್ರು ಸೋಮು, ಅದು ಅಮೆಜಾನ್ನಲ್ಲಿ ಸಿಗುತ್ತೆ. ಅದು ಸುಮ್ಮನೆ ಪಾಪು ಮತ್ತು ಇವರಿಬ್ಬರು ಆಟ ಆಡ್ತಾಯಿದ್ರು, ಚೆನ್ನಾಗಿ ಅನಿಸ್ತಿತ್ತು ನನಗೂ ನೋಡೋಕ್ಕೆ. ಅದಕ್ಕೆ ಒಂದು ಕ್ಯಾಪ್ಚರ್ ಮಾಡಿ ಇಟ್ಕೊಂಡೆ ವೀಡಿಯೋ.
ಎದ್ದಾಳ್ಸನ್ ಬಿದ್ದ ಅವನು ಕೆಳಗೆ.
Next game.
ಹೊಡಿಚಿನು ಹೊಡಿಚಿನು, ಹೊಡಿ ಹೊಡಿ, ಬೇಗ ಹೊಡಿ. ಹ್ಮ್ ಹೊಡಿ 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 ಹೊಡಿ. ಬಿಳಿಸು ಬಿಳಿಸು ಕೆಳಗೆ ಬಿಳಿಸು ಚಿನ್ನು, ಬಿಳಿಸು ಚಿನ್ನು ಬೇಗ.
ಹ್ಞೂ ಹ್ಞೂ ಓದ್ಲಾ ತನಿಷ್ಕಾ? ಹಾಂ ಹಾಂ. ಇವತ್ತು ಗುರುಪೌರ್ಣಿಮಾ ಇದೆ. ಸೊ ನಾನು ಟೀಚರ್ಸ್ಗೆಲ್ಲ ಪಾಪು ಹತ್ರ ಫ್ಲವರ್ಸ್ ಕೊಡ್ಸೋಣ ಅಂತ ಹೇಳಿಬಿಟ್ಟು ಫ್ಲವರ್ಸ್ ಎಲ್ಲ ಆರ್ಡರ್ ಮಾಡಿದ್ದೀನಿ. ನೋಡಿ, ನಂಗೆ ಸಿಕ್ಕಿದ್ದೆ ಒಂದು ಆರೇ ಆರು ಇತ್ತು, ಅದೆಲ್ಲ ಫುಲ್ ಸ್ಟಾಕ್ ನಾನೇ ತೊಗೊಬಿಟ್ಟೆ, ಗೊತ್ತಿಲ್ಲ. ಬಟ್ ಇನ್ನು ಒಂದು ಸ್ವಲ್ಪ ಚಾಕ್ಲೇಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಜಸ್ಟ್ ಇನ್ ಕೇಸ್ ಏನಾದರೂ ಫ್ಲವರ್ಸು ಸಾಲಿಲ್ಲ ಅಂತ ಹೇಳಿದ್ರೆ ಚಾಕ್ಲೇಟ್ ಆದರೂ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಚಾಕ್ಲೇಟು ತೊಗೋತೀನಿ ಇವಾಗ. ಅಲ್ಲಿ ಸುಮಾರು ಜನ ಇದ್ದಾರೆ ಟೀಚರ್ಸ್, ನನಗೂ ಕರೆಕ್ಟಾಗಿ ಲೆಕ್ಕ ಗೊತ್ತಿಲ್ಲ, ಬಟ್ ತೊಗೊಂಡಿದ್ದೀನಿ, ನೋಡೋಣ. ನಾನು ಚಿಕ್ಕವಳಿದ್ದಾಗ ನಮ್ಮ ಫೇವ್ರೆಟ್ ಟೀಚರ್ಸ್ಗಳಿಗೆ ನಮ್ಮ ಮನೇಲಿ ಬಿಡ್ತಾ ಇದ್ದಿದ್ದು ಗುಲಾಬಿ ಹೂವನ್ನೇ ತೊಗೊಂಡೋಗಿ ಕೊಡ್ತಾಯಿದ್ವಿ. ಅಂದರೆ ಅದು ಎವ್ರಿ ಡೇ ಏನಾದರೂ ಒಂದು ಫ್ಲವರ್ ಬಿಟ್ಟಿದ್ರೆ ತೊಗೊಂಡೋಗಿ ಕೊಡ್ತಾಯಿದ್ದೆ. ಸೊ ಅದೇ ಥರ ನನಗೆ ನನ್ನ ಮಗಳಿಗೂ ಅದೇ ಥರ ಒಂದೆರಡು, ಈಗ ಎಲ್ಡರ್ಸ್ಗಾಗಲಿ ಒಂದು ದೊಡ್ಡವ್ರಿಗಾಗಲಿ ಹೆಂಗೆ ರೆಸ್ಪೆಕ್ಟ್ ಮಾಡೋದಂತ ಇವಾಗಿಂದನೇ ಒಂದೆರಡು ಚಿಕ್ಕ ಪುಟ್ಟದ್ದು ನನಗೇನು ನಾನು ಮಾಡಿದೆ ಅದನ್ನು ನಾನು ಅವಳಿಗೆ ಹೇಳ್ಕೊಡ್ಬೇಕು ಅನ್ನೋದಷ್ಟೇ. ಟೀಚರ್ಸ್ಗೆಲ್ಲ ಫ್ಲವರ್ಸ್ ಕೊಡಿಸಿದ್ದೀನಿ. ನಂಗೆ ತುಂಬ ಖುಷಿ ಆಯಿತು, ಅವರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೆಸೇಜ್ ಮಾಡಿದರು ನನಗೆ, ತುಂಬ ಇಷ್ಟ ಆಯಿತು ನೀವು ಮಾಡಿದಂತ ಹೇಳಿದ್ರು. ನನಗೂ ಸಖತ್ ಖುಷಿ ಆಯಿತು. ನನ್ನ ಮಗಳಿಗೂ ಒಂಥರ ಅದು, ಅವಳಿಗೂ ಒಂಥರ ನ್ಯೂ ಆ್ಯಕ್ಟಿವಿಟಿ ಥರ ಆಗೋಯ್ತು ಅಷ್ಟೇ ಅಲ್ಲಿ. ಸೊ ಹೀಗೆ ನಮ್ಗೆ ಯಾವಾಗ ಗುರುಗಳಿಗೆ ಗ್ರ್ಯಾಟಿಟ್ಯೂಡ್ ಕೊಡೋವಂಥ ದಿನ ಬರುತ್ತೋ ಆವತ್ತು ನಾವು ಅದನ್ನು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಯಾವಾಗಲೂ ಅಷ್ಟೇ, ಮಕ್ಳಿಗೆ ಇವಾಗಿಂದ ನಾವೇನು ಹೇಳ್ಕೊಡ್ತೀವಿ ಅದು ದೊಡ್ಡವರಾದ್ಮೇಲೆ ಖಂಡಿತವಾಗ್ಲೂ ಅದೇ ರೂಢಿಯಾಗತ್ತೆ ಅಷ್ಟೇ ನಾನು ಹೇಳೋದು.
ಇರ್ಲಿ ಇರ್ಲಿ.
ಸೊ ಹ್ಯಾಪಿ ಗುರು ಪೌರ್ಣಿಮಾ. ಯಾರ್ಯಾರು ನನ್ನ ಲೈಫಲ್ಲಿ ನನಗೆ ಗುರುಗಳ ಥರ ಏನೇನೆಲ್ಲ ನನಗೆ ಗೈಡೆನ್ಸ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಹ್ಯಾಪಿ ಗುರು ಪೌರ್ಣಿಮಾ. ಆ್ಯಂಡ್ ಇವಾಗ ನನ್ನ ಒಂದು ಜೋಳ ಏನಿತ್ತು ಅದೊಂದು ಸ್ವಲ್ಪ ಬಲ್ತೋದಂಗೆ ಆಗಿತ್ತು, ಅದನ್ನು ಈ ರೀತಿ ಹುರ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀನಿ ಸಂಜೆ ಟೈಮು ಅಷ್ಟೇ. ಇವತ್ತಿನ ಒಂದು ಬಿಗ್ ವ್ಲಾಗ್ ಅಂತ ಅನಿಸುತ್ತೆ, ಟ್ವೆಂಟಿ ಫೈವ್ ಮಿನಿಟ್ಸ್ ಮಾಡಿದ್ದೀನಿ, ನಿಮಗೆಲ್ರಿಗೂ ಇಷ್ಟ ಆಗೋ ಥರ. ಸೊ I hope ಇವತ್ತಿನ ವಿಡಿಯೋ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Daily vlog ಬರೋದಿಲ್ಲ, ಒಂದು ಸ್ವಲ್ಪ ಕೆಲಸ ನಡೀತಾ ಇದೆ ನನಗೆ ಹಂಗೆ ಹಿಂಗೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.